ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ಜಿಲ್ಲೆ kudligi ತಾಲೂಕಿನ ಗುಡೇಕೋಟೆ ಹೋಬಳಿಯಲ್ಲಿ ಬರುವ ಕಸಾಪುರ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಹೆಬ್ಬಾಗಿಲು ಆಗಿ ಆಯ್ಕೆ ಮಾಡಿಕೊಂಡು ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಹಾಗೂ ಸಾಮಾನ್ಯ ಸೌಲಭ್ಯ ಕೇಂದ್ರದ ಉದ್ಘಾಟನೆಯನ್ನ ಕೇಂದ್ರ ಸರ್ಕಾರದ ಎಂಪಿ ಲಾಕ್ಸ್ ನಬಾರ್ಡ್ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಸಹಕಾರದಿಂದ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಶುಕ್ರವಾರ ಉದ್ಘಾಟನೆ ಮಾಡಿದರು. ವೀಕ್ಷಕರೇ, ಈ ಒಂದು ಸಂಸ್ಕರಣಾ ಘಟಕವು ಸರಿಸುಮಾರು ನಾಲ್ಕು ಪಾಯಿಂಟ್ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದು, ಈ ಹುಣಸೆ ಹಣ್ಣಿನ ಹಾಗೂ ಶೇಂಗಾ ಸಂಸ್ಕರಣಾ ಘಟಕವು ರಾಜ್ಯದ ರಾಜ್ಯದಲ್ಲೇ ಮೊದಲನೇದಾಗಿದೆ ಅಂತ ಹೇಳ್ಬೋದು ವೀಕ್ಷಕರೇ.
ಕೆಳಗೆ ಮಿಷಿನ್ ಹಂಗೆ
ಆದ್ದರಿಂದ kudligi ತಾಲೂಕಿನ ರೈತರಿಗೆ ಹಾಗೂ kudligi ತಾಲೂಕಿನಲ್ಲಿ ಅತಿ ಹೆಚ್ಚು ಹುಣಸೆ ಬೆಳೆಯೋ ನಾಡಾಗಿದ್ದು, ತಾಲೂಕಿನ ಎಲ್ಲ ರೈತರ ಮೊಗದಲ್ಲಿ ಹರ್ಷ ಕಾಣ್ತಾ ಇದೆ ವೀಕ್ಷಕರೇ. ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ರಾಜ್ಯ ರೈತರಿಗೂ ಸಹ ಇದು ಉಪಯುಕ್ತ ಆಗ್ತದೆ ಅಂತ ಹೇಳಿ ಅಲ್ಲಿ ಜನ ಮಾತಾಡಿದ್ರು. ಈ ಸಂದರ್ಭದಲ್ಲಿ ಬಾರ್ಡಿನ ಚೇರ್ಮನ್ ಅವರು ರೈತರ ಹಾಗೂ ಹುಣಸೆ ಮತ್ತು ಶೇಂಗಾ ಸಂಸ್ಕರಣಾ ಘಟಕ ಉದ್ದೇಶಿಸಿ ಮಾತಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸದರಾದಂತಹ ತುಕಾರಾಮ್ ಅವರು ಭಾಗವಹಿಸಿ ವೇದಿಕೆಯಲ್ಲೇ ಹಲವಾರು ಬೇಡಿಕೆಗಳನ್ನ ನಿರ್ಮಲಾ ಸೀತಾರಾಮನ್ ಅವರಿಗೆ ಇಟ್ಟರು ವೀಕ್ಷಕರೇ. ಹಾಗೆಯೇ ಶಾಸಕರು ಕೂಡ ಈ ಒಂದು ಮೊದಲನೇ ಭಾಗದಲ್ಲಿ ಮಾತನಾಡಿದರು. ವಿದ್ಯಾರ್ಥಿ ಶಿಕ್ಷಣಾತ್ಮಕ ಅನುಕೂಲಕ್ಕಾಗಿ ಕೇಂದ್ರ ಸಚಿವೆ ನಿರ್ಮಲಾ ವೇದಿಕೆ ಮೂಲಕ ತಿಳಿಸಿದ್ರು ವೀಕ್ಷಕರೇ.
ಇದು ಮ್ಯಾಕನ ಅದು ಅದೇ ಸರ್ ಹ್ಞೂ.
ಹಲವಾರು ವಿಚಾರಗಳನ್ನು ಅವ್ರು ಮಾತಾಡಿದ್ರು. ಭಾಗ ಎರಡರಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಮಾತಾಡ್ಲಿಕ್ಕಿದ್ದಾರೆ.
ಇವನ್ನೆಲ್ಲ ಮಾಡಿ ಇವನ್ನೆಲ್ಲ ಮಾರ್ಕೆಟ್ದಾಗೆಲ್ಲ ಎಲ್ಲ.
ಇಲ್ಲಿ ಈ ಒಂದು ಈ ಒಂದು ಸಂಸ್ಕರಣಾ ಘಟಕದಲ್ಲಿ ಏನೇನೆಲ್ಲ ಇದೆ ಅಂತ ಹೇಳಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಇದೇನಪ್ಪ, ಯಾವ ಮಿಷಿನ್ ಇದು? ಇದು ಮಾಡಕ್ಕೆ ಶೇಂಗಾ ಚಟ್ನಿ ಇವೆಲ್ಲ
ಇವಾಗ ಇಷ್ಟು ಒಂದು ದೊಡ್ಡ ಸಂಸ್ಕರಣಾ ಘಟಕ ನಮ್ಮ ಭಾಗಕ್ಕೆ ಬಂದಿದ್ದು ರೈತರಲ್ಲಿ ಸಂತಸ ತಂದಿದೆ ಅಂತ ಹೇಳ್ಬೋದು ವೀಕ್ಷಕರೇ.
ಜೂಮ್ ಮಾಡು.
ಇವೆಲ್ಲ ಸಂಸ್ಕರಣಾ ಘಟಕದ ಯಂತ್ರೋಪಕರಣಗಳನ್ನು ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಇಲ್ಲಿ ಸಂಸ್ಕರಣೆ ಆಗಿ ಹೇಗೆ ಬರುತ್ತೆ, ಶೇಂಗಾ ಆಗಿರ್ಬೋದು, ಹುಣಸೆ ಹಣ್ಣಾಗಿರ್ಬೋದು, ಹತ್ತು ಹಲವು ರೀತಿಯ ಒಂದು ಬೇರ್ಪಡಿಸುವಿಕೆಯ ಒಂದು ಹಂತವನ್ನು ನಾವು ನೀವು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಈ ಭಾಗಕ್ಕೆ ಈ ಒಂದು ಸಂಸ್ಕರಣಾ ಘಟಕದಿಂದ ಹಲವಾರು ಒಂದು ಜನರಿಗೆ ಕೆಲಸ ಸಿಗುತ್ತೆ, ಹಾಗೆಯೇ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಮನ್ವಂತರ ಟಿವಿಯ ಆಶಯ. ಈ ಒಂದು ಸಂಸ್ಕರಣಾ ಘಟಕ ಹೇಗೆ ಕಾರ್ಯನಿರ್ವಹಿಸುತ್ತೆ, ಇಲ್ಲಿ ಎಷ್ಟು ಯಂತ್ರೋಪಕರಣಗಳನ್ನು ಹಾಕಿದ್ದಾರೆ ನೋಡಿ ವೀಕ್ಷಕರೇ, ನಾವು ನಿಮಗೆ ಇದನ್ನ ತೋರಿಸ್ತಾ ಇದ್ದೀವಿ. ಇದು ವಿಜಯನಗರ ಜಿಲ್ಲೆ kudligi ತಾಲೂಕಿನ ಗುಡೆಕೋಟೆಯಲ್ಲಿ ಇರುವಂತಹ ಸಂಸ್ಕರಣಾ ಘಟಕ. ನಿನ್ನೆ ಈ ಒಂದು ಘಟಕವನ್ನ ನಿರ್ಮಲಾ ಸೀತಾರಾಮನ್ ಅವರು ಉದ್ಘಾಟಿಸಿದರು. ಈಗ ವೀಕ್ಷಕರೇ, ನಾವು ವೇದಿಕೆ ಕಾರ್ಯಕ್ರಮದತ್ತ ಹೋಗೋಣ.
ಈ ಒಂದು ಸಂಸ್ಕರಣಾ ಘಟಕ ಸಿಪ್ಪೆ ಹೇಗೆ ತೆಗೆದು ಎಲ್ಲ ನಾನು ಇಲ್ಲಿ ತೋರಿಸ್ತೀನಿ. ಇಲ್ಲಿ ಈ ಘಟಕ ಕಾರ್ಯನಿರ್ವಹಣೆ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಬನ್ನಿ, ಈಗ ನಾವು ವೇದಿಕೆ ಕಾರ್ಯಕ್ರಮಕ್ಕೆ ಹೋಗೋಣ ವೀಕ್ಷಕರೇ.
And as a result, farmers will get higher income. So that's one bridge he has done, she has done. And the second thing is the roadmap she is now giving to the F P Os and also to NABARD, because NABARD is fortunate to implement that M P LAD scheme project here. So now the roadmap for M P LAD's funds, how F P Os can be used for, uh, for the welfare of the farmers. And, and then he, she is giving a clear ro-, pathway, pathway for rural sector for prosperity. So the M P LAD's funds is now being used in the real sense, and it is touching more than four lakh farmers in Kalyana Karnataka region through the M P LAD's funds. And the past three days, this is the fourth day, she's touring all through Kalyana Karnataka. And not only that, she's, uh, interacting. Today, just now we have witnessed civil engineers have laid out this plan, but the common sense and the practical engineer in her suggested a lot of changes, which, uh, we will be taking care. So civil engineers are good, they have structured it, but the practical and the commonsensical approach what she has to, uh, shown, that is what we have to now adapt. And she has demonstrated that she's a caring leader, deeply invested in the well-being of her extended family, that is the farmers. Ma'am, your guidance will undoubtedly elevate the quality and sus- sustainability of initiative, strengthening our
Important uh, issues in, in our Ballari district, madam. One of our uh, this uh, Hampi heritage, uh, heritage also one of the already I discussed with uh, Anirudh Sir and your P S, madam. What I am requesting, madam, I am coming with all the detailed report uh, with the development of Hampi tourism. Anyway, first time you are visiting, then on that day I am discussing, madam. Please, uh, I am coming with all the detailed report, madam. Please consider and uh, develop the Hampi Heritage Heritage Center, madam. And also our uh, Ballari farmers are facing a lot of problems. Uh, red chili growing near about uh, one point five to two lakh uh, metric tons of producing uh, red chili, madam. We are lacking of uh, infrastructure uh, uh, in uh, establishing uh, our green chili market, madam, in Ballari district. All along our uh, farmers are marketing their Byadgi, madam. Along uh, that's the second also I am coming with the detailed report uh, uh, with Anirudh. Uh, please uh, uh, give me appointment, madam. I am presenting all this. Please consider and I am uh, requesting uh, as a parliament member of this constituency, madam. Thank you. Today you are inaugurating a for farmer uh, supporting of this unit, madam. Thank you very much. Thanks and all. ನಮಸ್ತೆ, ಎಲ್ಲರಿಗೂ ಧನ್ಯವಾದಗಳು.
ನಿರಂತರ ಸಂಪರ್ಕದಲ್ಲಿದ್ದು ಕೆಲಸವನ್ನ ಮಾಡಲಾಗ್ತದೆ. ಈಗ ಕರ್ನಾಟಕ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಮತ್ತು ಅಭಿವೃದ್ಧಿ ಆಯುಕ್ತರಾದ ಶ್ರೀಮತಿ ಉಮಾ ಮಹಾದೇವನ್ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ. Please put your hands together. ಸ್ವಾಗತಿಸಿ ಶ್ರೀಮತಿ ಉಮಾ ಮಹಾದೇವನ್ ಅವರು.
Tukaram, Honourable M L A Kudligi Doctor Srinivas, Honourable M L A Harapanahalli Shrimati Lata Mallikarjuna, Chairman NABARD Shri Shaji, other officials and ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಈ ಸುಂದರ ಸಮಾರಂಭಕ್ಕೆ ಸ್ವಾಗತ. ಈ ಸಮಾರಂಭದಲ್ಲಿ ನಾವು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಈ ಕಲ್ಯಾಣ ಕರ್ನಾಟಕದ ಯಾವ ಇದು ಒಂದು ಗೇಟ್ವೇ ಆಗಿದೆ kudligi Kasapura, ಇಲ್ಲಿ ನಾವು ನಮ್ಮ ಅಗ್ರಿಕಲ್ಚರಲ್ ಡೈವರ್ಸಿಟಿ ಏನಿದೆಯೋ ಅದಕ್ಕೆ ಒಂದು ಹೊಸ ಒಂದು ಸ್ಟೆಪ್ ಫಾರ್ವರ್ಡ್ ನಾವು ತಗೋತಾ ಇದ್ದೀವಿ. ಇದರಲ್ಲಿ post harvest management, value addition ಮತ್ತೆ ಮಾರ್ಕೆಟ್ ಆಕ್ಸೆಸ್ ಕೊಡೋ ರೀತಿಯಲ್ಲಿ ಫಾರ್ಮರ್ಸ್ಗೆ, ರೈತರಿಗೆ ಮತ್ತೆ ರೈತರ ಮಹಿಳಾ ರೈತರಿಗೆ, ಸ್ವಸಹಾಯ ಗುಂಪುಗಳಿಗೆ, ಎಫ್ ಪಿ ಒಸ್ಗಳಿಗೆ ಒಂದು ಸ್ಟೆಪ್ ಫಾರ್ವರ್ಡ್ ಮಾಡಿ ಅವರನ್ನ ಅಗ್ರಿ ಆಂಟರ್ಪ್ರಿನರ್ಸ್ ಮಾಡೋದಕ್ಕೆ ಒಂದು ಮುಖ್ಯವಾದ ಹೆಜ್ಜೆ ತಗೋತಾ ಇದ್ದೀವಿ. ಇದರಲ್ಲಿ ಮಾನ್ಯ ಕೇಂದ್ರ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಅವರ ಎಂ ಪಿ ಲ್ಯಾಡ್ ಫಂಡ್ ಇಂದ ಇದನ್ನ ಕ್ಯಾಟಲೈಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಿಂದ ನಾವು ಇದಕ್ಕೆ ಲ್ಯಾಂಡ್ ಮತ್ತೆ ಕೋಆರ್ಡಿನೇಷನ್ ಸಪೋರ್ಟ್ ಕೊಡ್ತಾ ಇದ್ದೀವಿ ಹಾಗೂ ನಬಾರ್ಡಿಂದ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಹಾಗೂ ಸಪೋರ್ಟ್, ಕೆಪಾಸಿಟಿ ಟ್ರೈನಿಂಗ್ ಎಲ್ಲ ಕೊಟ್ಟು ನಾವು ಈಗ ಆ, ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ, ಏಳು ಜಿಲ್ಲೆಗಳಲ್ಲಿ ಇದೇ ರೀತಿ ಪ್ರತಿ ಜಿಲ್ಲೆಯಲ್ಲಿ ಏನು ಮುಖ್ಯವಾದ ಒಂದು ಪ್ರಾಡಕ್ಟ್ ಇದೆಯೋ, ಪ್ರೊಡಕ್ಷನ್ ಇದೆಯೋ, ಅದನ್ನ ಪ್ರೊಸೆಸಿಂಗ್ ಮಾಡೋದಕ್ಕೆ ಮತ್ತೆ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಕೊಟ್ಟು ಅದಕ್ಕೆ ಮಾರ್ಕೆಟ್ ಆಕ್ಸೆಸ್ ಕೊಡೋದಕ್ಕೆ ಒಂದು ಮುಖ್ಯವಾದ ಒಂದು ಕನ್ವರ್ಜೆಂಟ್ ಇನಿಷಿಯೇಟಿವ್ ಇದು. ಇದರಲ್ಲಿ ಕಲ್ಯಾಣ ಸಂಪದ ಅಂತ ಒಂದು ಬ್ರ್ಯಾಂಡ್ ನಾವು ಒಂದು ಒಟ್ಟಿಗೆ ಕೋಆರ್ಡಿನೇಟೆಡ್ ಆಗಿ, ಕನ್ವರ್ಜೆಂಟ್ ಆಗಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಒಂದು ಐಡೆಂಟಿಟಿ ಬರೋದಕ್ಕೆ ಕಲ್ಯಾಣ ಸಂಪದ ಅಂತ ಒಂದು ಬ್ರ್ಯಾಂಡ್ದು ಹೆಸರು ಇದೆ. ಇದರಲ್ಲಿ ಕೊಪ್ಪಳನಲ್ಲಿ, ರಾಯಚೂರಿನಲ್ಲಿ, ಬಳ್ಳಾರಿನಲ್ಲಿ, ಬೀದರ್, ಕಲಬುರ್ಗಿ, ಯಾದಗಿರಿ ಜೊತೆಯಲ್ಲಿ ಇವತ್ತು kudligiಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ. ಇದರ ಇಂಪ್ಯಾಕ್ಟ್ ಇಂದ ಎಫ್ ಪಿ ಒಸ್ ಮೂಲಕ ಡೈರೆಕ್ಟ್ಲಿ ಸಾವಿರಾರು ಫಾರ್ಮರ್ಸ್ಗೆ ಮತ್ತೆ ಇಂಡೈರೆಕ್ಟ್ಲಿ ಬಹಳಷ್ಟು ಜನರಿಗೆ ಮಾರ್ಕೆಟ್ ಲಿಂಕೇಜ್ ಮತ್ತೆ ರಿಡ್ಯೂಸ್ಡ್ ಪೋಸ್ಟ್ ಹಾರ್ವೆಸ್ಟ್ ಲಾಸ್ ಇಂದ ಬೆನಿಫಿಟ್ ಆಗ್ತದೆ. ಇದು ನಿಜವಾಗ್ಲೂ ಒಂದು ಕ್ಯಾಟಲಿಸ್ಟ್ ಆಗಲಿ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಏನು ನಮ್ಮ ಅಗ್ರಿಕಲ್ಚರಲ್ ಡೈವರ್ಸಿಟಿ ಇದೆ, ರೈತರ ಶ್ರಮ ಏನಿದೆ, ಇದಕ್ಕೆ ನಿಜವಾದ ಒಂದು ಬೆನಿಫಿಟ್ ಸಿಗಲಿ ಅಂತ ನಾವು ಈ ಒಂದು ಯುನಿಷ ಇನಿಷಿಯೇಟಿವ್ ಅನ್ನ ನಾವು ಸ್ವಾಗತ ಮಾಡ್ತೀವಿ. ಈ ಇನಾಗ್ರೇಷನ್ ಫಾರ್ಮರ್ಸ್ಗೆ ಎಂಪವರ್ ಮಾಡುತ್ತೆ ಮತ್ತೆ ನಮ್ಮ ರೂರಲ್ ಇಕಾನಮಿ, ಗ್ರಾಮೀಣ ಇಕಾನಮಿಗೆ, ವಿಜಯನಗರ ಜಿಲ್ಲೆಯ ಬ- ಗ್ರಾಮೀಣ ಇಕಾನಮಿಗೆ ಸ್ಟ್ರೆಂಥನ್ ಮಾಡುತ್ತೆ. Together let us continue working towards a self reliant, prosperous and vibrant Kalyana Karnataka, where the fruits of development truly reach the last mile. ತಮ್ಮೆಲ್ಲರಿಗೂ ಆ, ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಮತ್ತು ಹುಣಸೆ ಹಣ್ಣಿನ ಒಂದು ಸಂಸ್ಕರಣಾ ಘಟಕ ಇವತ್ತು ಏನು ಈ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದ ಒಂದು ಕಟ್ಟ ಕಡೆಯ ಊರು ಇವತ್ತು ಕಸಾಪುರ. ಇವತ್ತು ಯಾವುದೇ ಡೆವಲಪ್ಮೆಂಟ್ ಆದ್ನಪ್ಪ ಅಂದ್ರೆ ತಲಬಾಗ್ಲಿಗೆ ಪೂಜೆ ಮಾಡಿ ಹೋಗ್ಬೇಕಂತೆ. ಆ ತರ ನಮ್ಮ ಕೇಂದ್ರ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಹೈದರಾಬಾದ್ ಕರ್ನಾಟಕದ ಒಂದು ತಲಬಾಗಿಲಿಗೆ ಪೂಜೆ ಮಾಡಿ ಡೆವಲಪ್ಮೆಂಟ್ಗೆ ನಾಂದಿ ಕೊಟ್ಟಿದ್ದಾರೆ. ಇದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಇವತ್ತು ಮೇಡಮ್ ಅವರಿಗೆ ವೇದಿಕೆಯಲ್ಲಿ ಕೃತಜ್ಞತೆಗಳನ್ನ ಇವತ್ತು ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೀನಿ. ನಮ್ಮ ದೇಶ ಇವತ್ತು ನಾವು ಜಿಯೋಗ್ರಫಿಕಲ್ ಏರಿಯಾ ಪ್ರಕಾರ ನೋಡಿದಾಗ ಒಂದು ಎಪ್ಪತ್ತು ಪರ್ಸೆಂಟ್ ಕೃಷಿ ಪ್ರಧಾನವಾದಂತ ನಮ್ಮ ದೇಶ. ಇವತ್ತು ನಮ್ಮ ದೇಶದ ಪ್ರಪಂಚದಲ್ಲಿ ಇವತ್ತು ನೂರ ತೊಂಬತ್ತಾರು ರಾಷ್ಟ್ರಗಳಿದಾವೆ. ನನ್ನ ಸಮಯದ ಅಭಾವದಿದೆ, ಮೇಡಮ್ ಅವ್ರ ಫ್ಲೈಟಿಗೆ ಹೋಗ್ಬೇಕು. Just I mentioning three four important wordings, madam, that's all. ಇವತ್ತು ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ನಮ್ಮ ದೇಶ ಒಂದು ಕೃಷಿಗೆ ಪ್ರಧಾನವಾದಂತ ಒಂದು ದೇಶ. ಸುಮಾರಾಗಿ ಭೌಗೋಳಿಕವಾಗಿ ಎಪ್ಪತ್ತು ಪರ್ಸೆಂಟ್ ನಾವು ಕೃಷಿಯನ್ನೇ ಅವಲಂಬಿತನಾಗಿ ಇವತ್ತು ನಮ್ಮ ದೇಶವನ್ನು ನಡೆಸ್ತದೆ. ನಮ್ಮ ಜಿ ಡಿ ಪಿ ಕೂಡ, ದೇಶದ ಜಿ ಡಿ ಪಿ ಕೂಡ ನಮ್ಮ ಕೃಷಿಯನ್ನೇ ಅವಲಂಬಿತವಾಗಿ ಇವತ್ತು ನಾವು ನಡೆಸ್ತಾ ಇದೀವಿ. ಅದಕ್ಕೆ ಪೂರಕವಾಗಿ ಇವತ್ತು ನಬಾರ್ಡ್ ಸಂಸ್ಥೆ ಮತ್ತು ಎಂ ಪಿ ಲಾಡ್ ಒಂದು ಸಂಸದರ ನಿಧಿಯಿಂದ ಇವತ್ತು ಮಾಡಿರ್ತಕ್ಕಂಥದ್ದು ಇದು ದಿಟ್ಟ ಹೆಜ್ಜೆ. ನಬಾರ್ಡ್ ಸಾಹೇಬರು ಕೂಡ ಇವತ್ತೇನು ಇದ್ದಾರೆ, ಈ ಗಮನಿಸಿ ಮಾಡಿರ್ತಕ್ಕಂಥದ್ದು ಕೂಡ ಈ ಭಾಗಕ್ಕೆ ರೈತರಿಗೆ ಬಹಳ ಬೆನ್ನೆಲುಬಾಗಿದೆ ಅಂತಂತೇಳಿ ಈ ವೇದಿಕೆಯಲ್ಲಿ ನಾನು ಹೇಳಿಸ್ತೀನಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮಾತು ಹೇಳ್ತಾರೆ, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಇವತ್ತು ನಮಗೆ ಆ ನಾಣ್ಣುಡಿಯಂತೆ ಇವತ್ತು ಎಲ್ಲಾ ಪ್ರಧಾನಮಂತ್ರಿಗಳು ಇವತ್ತು ತಮ್ಮದೇ ಆದಂತಹ ದೂರದೃಷ್ಟಿಯಲ್ಲಿ ಇವತ್ತು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಇದು ಕೂಡ ಇವತ್ತು ಹೈದರಾಬಾದ್ ಕರ್ನಾಟಕಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಈ ಭಾಗದಲ್ಲಿ ನಾವ್ ಯಾಕಂದ್ರೆ ಪಕ್ಕದ ಒಂದು ಸಂಡೂರು ಕೂಡ ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಒಂದು ತಾಲೂಕಾಗಿರ್ತಕ್ಕಂಥದ್ದು. ಇದನ್ನ ಉದ್ದೇಶ ಇಷ್ಟೇ, ಎಲ್ಲಾ ಸರ್ಕಾರಗಳು ನಾವು ಅನುದಾನಗಳನ್ನ ಇವತ್ತು ಬೇಕಾದಂತ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಉದ್ದಿಮೆ ಪರವಾಗಿ ತರ್ತೀವಿ. ಆದ್ರೆ ಇದನ್ನ ಸದ್ಬಳಕೆ ಮಾಡ್ಕೊಂಡು ಯಶಸ್ವಿ ಮಾಡ್ತಕ್ಕಂಥದ್ದು ಅದು ನಮ್ಮ ಪ್ರಜೆಗಳಾಗಿರ್ತದೆ ಅಂತ ಹೇಳಿ ವೇದಿಕೆನಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಮೇಡಮ್.
ಇಲ್ಲಿಗೆ ಆಗಮಿಸಿದ್ದಾರೆ, ಇದನ್ನ ನೀಡಲಾಗ್ತಾ ಇದೆ. ಪೌಲ್ಟ್ರಿ ಮೆಡಿಸಿನ್ ಬಿಸ್ನೆಸ್ ನಲ್ಲಿ M S M E sector ನಲ್ಲಿ ತಿರುಮಲ ಏಜೆನ್ಸೀಸ್ ನ ಸಾಂಬಶಿವರಾವ್ ಈಗ ಪ- ಈ ಚೆಕ್ ಅನ್ನು ಸ್ವೀಕರಿಸಿದ್ದಾರೆ. ಮುಂದೆ
ಮುಂದಿನ ಫಲಾನುಭವಿ ಶ್ರೀಮತಿ ಯಲ್ಲಮ್ಮ.
ವೇದಿಕೆಗೆ ಬರಬೇಕು. ತೂರ್ ಹಾಗೂ ಕಾಟನ್ ಕಲ್ಟಿವೇಶನ್ಗಾಗಿ ಅವರಿಗೆ ಬೆಳೆ ಸಾಲ ಅಭಿನಂದನೆಗಳು.
ಅದಾದ ಮೇಲೆ ಕಲ್ಲೇಶ ಕಲ್ಲೇಶ ಅವರು ವೇದಿಕೆಗೆ ಆಗಮಿಸಬೇಕು. ಎಲ್ಲಮ್ಮನವರಿಗೆ ಮರೆಯಲಾರದಂತಹ ಕ್ಷಣ. ಬನ್ನಿ ಬನ್ನಿ ಎಲ್ಲಮ್ಮನವರು. ಇದಾದ ಮೇಲೆ ಕಲ್ಲೇಶ ಅವರಿಗೆ ಅಭಿನಂದನೆಗಳು.
ಮುಂದಿನ ಫಲಾನುಭವಿ ಶ್ರೀಮತಿ ಗಂಗಮ್ಮ, ವೈಫ್ ಆಫ್ ಶರಣಪ್ಪ ಕುಮಾರ್.
ಕಲ್ಲೇಶ ಅವರಿಗೆ ಅಭಿನಂದನೆಗಳು. ಬರಬೇಕು ಅವರು ಗಂಗಮ್ಮ. ಇದಾದ ಮೇಲೆ ಬಳ್ಳಾರಿ ಡಿ ಸಿ ಸಿ ಬಿ ಲಿಮಿಟೆಡ್ನ ನಿರಂತರವಾಗಿ ಇರಲಿ.
ಮುಂದೆ the Raichur D C C B limited.
ಅವರಿಂದ ಜಿ ಇನ್ನು ಎರಡೇ ಎರಡಿರೋದು, ತ್ವರಿತವಾಗಿ ಕರಿತೀವಿ. ರಾಯಚೂರು D C C B bank limited ಇಂದ ಗಂಗಾವತಿ, ಗಂಗಾವತಿ ಅವರು ಬರಬೇಕು ಬೇಗ. ಲಘು ಬರ್ರಿ ಗಂಗಾವತಿ ಅವರೇ.
ಕಲ್ ಮುಂದೆ the Raichur D C C B ಲಿಮಿಟೆಡ್ನಿಂದ
ಕೂಡ ಅವರು ಬರಬೇಕಾಗಿ ವಿನಂತಿ. ಕೂಡ ಅವರು ಬನ್ನಿ.
ಡಿ ಸಿ ಸಿ ಬಿ bank ವತಿಯಿಂದ ಫಲಾನುಭವಿಗಳು ಸ್ವೀಕರಿಸ್ತಾ ಇದ್ದಾರೆ.
ಇವರು ಪರಮೇಶ್ವರ್ ಪಾಟೀಲ್ ಅವರ ಪುತ್ರರು, ಕಳಗಿ ಕಲಗಿಯಾಗಿ ತಗೊಂಡಿದ್ದಾರೆ ಹಿರೂರು ಡೈರಿ ಕ್ಷೇತ್ರದಲ್ಲಿ. ಹಾಗೂ ಕೊಡೆ ಕಡೆಯದಾಗಿ ಪಡಿತಾ ಇದ್ದಾರೆ. ಮುಖದಲ್ಲಿ ಸಂತೋಷ ಕಾಣ್ತಾ ಇದೆ, ಮುಖದಲ್ಲಿ ಮಂದಹಾಸ ಕಾಣ್ತಾ ಇದೆ. ಈ ಎಲ್ಲ ಲೋನ್ ಸ್ಯಾಂಕ್ಷನ್ ಚೆಕ್ ಅನ್ನು ವಿತರಣೆ ಮಾಡಿದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹಾಗೂ ಎಲ್ಲ.
ಸ್ವತಂತ್ರ ಭಾರತ ನಂತರ ದೇಶದ ಅತಿ ಹೆಚ್ಚು ಬಜೆಟ್ ಅನ್ನು ಮಂಡಿಸಿದಂತ ನಮ್ಮೆಲ್ಲರ ಹೆಮ್ಮೆಯ, ನಮ್ಮ ದಕ್ಷಿಣ ಭಾರತದ ಹೆಮ್ಮೆಯ ಮಹಿಳೆ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು. ಮೇಡಮ್ ಅವರೇ, ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು, which is the first first village and first hobli and first taluk of Kalyana Karnataka, and we uh, you, your presence made huge difference this part, and we, we, we truly welcome and we are truly honored with your presence, dear madam. Thank you, thank you very much honor. And ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸಂಸದರಂತ ತುಕಾರಾಮಣ್ಣನವರೇ ಮತ್ತು ಎ ಸಿ ಎಸ್ ಮೇಡಮ್ ಅಂತ ಉಮಾ ಮಹದೇವನ್ ಅವರ ಮಾಧವರೇ ಮತ್ತು ನಮ್ಮ ಶಾಸಕಿಯರಾದಂಥ ಲತಾ ಮಲ್ಲಿಕಾರ್ಜುನ್ ಅವರೇ ಮತ್ತು ನಬಾರ್ಡ್ ಚೇರ್ಮನ್ ಅವರು ಮತ್ತು ವೇದಿಕೆ ಮುಂಭಾಗಕ್ಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಮತ್ತು ಎಲ್ಲ ನನ್ನ ನೆಚ್ಚಿನ ಎಲ್ಲ ಇಲ್ಲಿ ಬಂದು ಸೇರ್ತಕ್ಕಂಥ ಬಂಧುಗಳಿಗೆ ನಮಸ್ಕರಿಸುತ್ತಾ, Honorable Madam, just I want to highlight some of the key points and other aspects of this region. Uh, just a highlight of the, and uh, this uh, really, this tamarind and the groundnut processing center will help thousands of farmers and uh, poor people. But other side of this uh, region is this being the This is the land of Palegars and the kings to uh, the birthplace of Onake Obavva to the land of poverty and the land of tamarind land. It became land of tamarind only because of which receives lowest rainfall in Karnataka, madam, honorable madam. And this is the, this, uh, as uh, uh, the Article three seventy-one J with the special status, we are getting some funds from the uh, state government. We look forward for more funds in the, because I am just highlight some of the key points. Madam, this is the place of highest Devadasi system in the in the Karnataka and in South India, and this is the highest child marriage where happening child marriages and POCSO cases, and uh, the place of consanguineous marriages with every other household you have a uh, kind of physically challenged children in this area, madam. And this is with a, and young children and young children with malnutrition and young women with anemia and highest infant mortality rate and highest maternal mortality rate and the lowest literacy rate. And out of hundred and twenty lakh hectares of land, o- only six to seven thousand hectares is being irrigated. That is only in the borewell. No uh, permanent uh, irrigated projects in this region. And there is no single central institutions in this Kalyana Karnataka region, especially in our Vijayanagara district, and no top universities, no uh, health and educational top universities in this region, madam. And this region is the most backward areas in the country as per multiple indicators evaluated by Niti Aayog and U N D P. And the satellite night illumination also shows that very less urbanization in this area. And to, to, to bring you to notice that, madam, this is the highest fluoride content in the Southeast Asia, madam. Highest, so uh, risking lot of health hazards in this region, and in it's being the highest S T populated, the, the seventy percent of this region is uh, by uh, scheduled tribe population. We, here we need lot of lot of developmental activities, and uh, today I think this region says sees lot of uh, good changes in the future because of your presence. And especially we request you for the one long pending E M R S, Ekalavya Model Residential School. And I have a letter, madam, I'll give it to you. And we hopeful that your presence will make huge difference for the uh, development of this region of the uh, Vijayanagara district, Kudligi Taluk and Gudekote Hobli and this uh, area also, madam. And thank you very much for giving us opportunity to honor you in this region. And thank you very much. And we hope to see that in the future development in this region in the future. And thanks to our honorable M P for supporting, and our all M L As and district administration, taluk administration, panchayat administration, all F P Os and NABARD team for giving us the opportunity to uh, put a set up this process and helping the poor people. And thank you one and all. Thank you, madam. Thank you.